600 ವರ್ಷಗಳ ಇತಿಹಾಸದ ಶಿಥಿಲಗೊಂಡಿದ್ದ ದರ್ಗಾವನ್ನು 20 ಲಕ್ಷ ಮೊತ್ತದಲ್ಲಿ ಜೀರ್ಣೋದ್ಧಾರ ಮಾಡಿದ ನಗರಸಭಾ ಸದಸ್ಯ ಶಾಜಿಯಾ ಕಲೀಂ ಪಾಷಾ, ಮುಖಂಡರು ಸೇರಿದಂತೆ ವಾರ್ಡ್ನ ನಿವಾಸಿಗಳಿಂದ ಅಭಿನಂದನೆ. 10 ಹೊಸ ದೇವಾಲಯಗಳ ಧಾರ್ಮಿಕ ಕೇಂದ್ರಗಳ ನಿರ್ಮಾಣಕ್ಕಿಂತ ಶಿಥಿಲಗೊಂಡಿರುವ ಒಂದು ಹಳೆಯ ದೇವಾಲಯವನ್ನು ಜೀರ್ಣೋದ್ಧಾರ ಮಾಡುವುದು ಪುಣ್ಯದ ಕೆಲಸವೆಂದು ಹೊಸಕೋಟೆ ತಾಲೂಕು ಅಲ್ಪಸಂಖ್ಯಾತ ಮೋರ್ಚಾ ಅಧ್ಯಕ್ಷರಾದ AZS Afsar ಅವರು ತಿಳಿಸಿದ್ದಾರೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ನಗರಸಭೆ ವ್ಯಾಪ್ತಿಗೆ ಬರುವ ವಾರ್ಡ್ ನಂಬರ್ 19ರ ಕಾಜಿ ಮೊಹಲ್ಲಾದಲ್ಲಿ ಸುಮಾರು 600 ವರ್ಷಗಳ ಇತಿಹಾಸವಿರುವ ಹಜರತ್ ಬುಡೇಶಾ ಮಕಾನ್ ಒಲಿ ದರ್ಗಾವು ಶಿಥಿಲಗೊಂಡಿದ್ದು, ಈ ದರ್ಗಾವನ್ನು ನಗರಸಭಾ ಸದಸ್ಯರಾದ ಶಾಜಿಯಾ ಕಲೀಂ ಪಾಷಾರವರು ಸುಮಾರು 20 ಲಕ್ಷ ರೂಪಾಯಿಗೂ ಅಧಿಕ ವೆಚ್ಚವನ್ನು ಮಾಡುವ ಮುಖಾಂತರವಾಗಿ ಸಂಪೂರ್ಣವಾಗಿ ಜೀರ್ಣೋದ್ಧಾರ ಮಾಡಿ ಹೊಸ ರೂಪವನ್ನು ನೀಡಿದ್ದಾರೆ. ಹಿನ್ನೆಲೆಯಲ್ಲಿ ವಾರ್ಡ್ನ ನಿವಾಸಿಗಳು, ಮುಖಂಡರು ಮತ್ತು ಕಲೀಂ ಪಾಷಾ ಬ್ರದರ್ಸ್ ತಂಡದವರು ಕಲೀಂ ಪಾಷಾರವನ್ನು ಅಭಿನಂದಿಸಿದ್ದಾರೆ. ಇನ್ನು ಈ ದರ್ಗಾದ ಇತಿಹಾಸವನ್ನೊಮ್ಮೆ ಇಣುಕಿ ನೋಡಿದ್ರೆ, ಈ ದರ್ಗಾವು ಸುಮಾರು 600 ವರ್ಷಗಳ ಹಿಂದೆ ನಿರ್ಮಾಣಗೊಂಡಿದ್ದು, ಹಲವಾರು ಪವಾಡಗಳನ್ನು ಮಾಡುವ ಮುಖಾಂತರವಾಗಿ ಕರ್ನಾಟಕ, ಆಂಧ್ರ, ತಮಿಳುನಾಡು ಸೇರಿದಂತೆ ರಾಜ್ಯದ ವಿವಿಧ ಜಿಲ್ಲೆಗಳು, ತಾಲೂಕುಗಳಿಂದ ಸಾವಿರಾರು ಭಕ್ತಾದಿಗಳು ಈ ದರ್ಗಾಕ್ಕೆ ಬಂದು ತಮ್ಮ ಕಷ್ಟಗಳನ್ನು ನಿವಾರಿಸಿಕೊಂಡಿದ್ದಾರೆ. ಇಂತಹ ಅಮೂಲ್ಯವಾದ ಪವಿತ್ರವಾದ ದರ್ಗಾವು ಟಿಪ್ಪು ಸುಲ್ತಾನರ ಕಾಲದಲ್ಲಿ ಒಮ್ಮೆ ಜೀರ್ಣೋದ್ಧಾರವಾಗಿದ್ದು, ಇದು ಐತಿಹಾಸಿಕವಾದ ದರ್ಗಾವಾಗಿದೆ. ಇಂತಹ ದರ್ಗಾ ಟಿಪ್ಪು ಸುಲ್ತಾನರ ನಂತರದಲ್ಲಿ ಶಿಥಿಲಗೊಂಡಿದ್ದು, ಪುಂಡ ಪೋಖರಿಗಳ ಆವಾಸ ಸ್ಥಾನವಾಗಿ ಇಲ್ಲಿ ಗಿಡಗಂಟೆಗಳು ಬೆಳೆದು ಅಧ್ವಾನದ ಪರಿಸ್ಥಿತಿಯಾದ ಹಿನ್ನೆಲೆಯಲ್ಲಿ ಮೂಲಭೂತ ಸೌಕರ್ಯಗಳು ಕೂಡ ಎದ್ದು ಕಾಣುತ್ತಿತ್ತು. ಈ ನಿಟ್ಟಿನಲ್ಲಿ ಶಾಜಿಯಾ ಕಲೀಂ ಪಾಷಾರವರು 19ನೇ ವಾರ್ಡ್ನ ನಗರಸಭಾ ಸದಸ್ಯರಾಗಿ ಈ ದರ್ಗಾಕ್ಕೆ ಕಾಯಕಲ್ಪ ನೀಡಲು ಮುಂದಾಗಿದ್ದು, ಸುಮಾರು 20 ಲಕ್ಷಕ್ಕೂ ಅಧಿಕ ವೆಚ್ಚದಲ್ಲಿ ಈ ದರ್ಗಾದ ಸಂಪೂರ್ಣ ಚಿತ್ರಣವನ್ನೇ ಬದಲಾಯಿಸಿದ್ದಾರೆ. ಕಾಂಪೌಂಡನ್ನು ನಿರ್ಮಿಸಿ, ಕುಡಿಯುವ ನೀರಿನ ವ್ಯವಸ್ಥೆಗಾಗಿ ಸಂಪನ್ನ ನಿರ್ಮಿಸುವ ಮುಖಾಂತರವಾಗಿ ಪ್ರಾಂಗಣದಲ್ಲಿ ಟೈಲ್ಸ್ಗಳನ್ನು ನೆಲ ಹಾಸುಗಳನ್ನಾಗಿ ಹಾಸಿ, ವಿದ್ಯುತ್ ದೀಪಗಳು ಮತ್ತು ಸುಣ್ಣ ಬಣ್ಣಗಳನ್ನು ಸಿಂಪಡಿಸಿ ಈ ಒಂದು ದರ್ಗಾವನ್ನು ಕಲೀಂ ಪಾಷಾ ಬ್ರದರ್ಸ್ ಟೀಮ್ ಮತ್ತು ಮೊಹಲ್ಲಾದ ನಿವಾಸಿಗಳ ಸಹಕಾರದಿಂದ 20 ಲಕ್ಷ ಮೊತ್ತದಲ್ಲಿ ಸಂಪೂರ್ಣವಾಗಿ ನವೀಕರಣಗೊಳಿಸಿ ಪ್ರಾರ್ಥನೆಗಾಗಿ ಲೋಕಾರ್ಪಣೆಗೊಳಿಸಿದ್ದಾರೆ. ಇನ್ನು ದೃಶ್ಯಗಳಲ್ಲಿ ಕಾಣುತ್ತಿರುವ ಹಾಗೆ ಕಲೀಂ ಪಾಷಾ ಬ್ರದರ್ಸ್ನ ತಂಡದ ಯುವಕರು ಇಲ್ಲಿ ಶ್ರಮದಾನವನ್ನು ಮಾಡಿದ್ದು, ಈ ಒಂದು ದರ್ಗಾದ ಚಿತ್ರಣ ಸಂಪೂರ್ಣವಾಗಿ ಬದಲಾಗಲು ನೆರವಾಗಿದ್ದಾರೆ. ಈ ಒಂದು ಜೀರ್ಣೋದ್ಧಾರಗೊಂಡ ದರ್ಗಾವನ್ನು ಇಂದಿನ ದಿನ ಉದ್ಘಾಟನೆಗೊಳಿಸಿದ್ದು, 2000ಕ್ಕೂ ಅಧಿಕ ಮಂದಿಗೆ ಅನ್ನದಾನವನ್ನು ಮಾಡುವ ಮುಖಾಂತರವಾಗಿ ಅದ್ದೂರಿ ಕಾರ್ಯಕ್ರಮವನ್ನು ಕೂಡ ಮಾಡಲಾಗಿ ವಿಶೇಷ ಪ್ರಾರ್ಥನೆಯನ್ನು ಸಲ್ಲಿಸಲಾಯಿತು. ಇನ್ನು ಈ ಸಂದರ್ಭದಲ್ಲಿ ಹೊಸಕೋಟೆ ತಾಲೂಕು ಅಲ್ಪಸಂಖ್ಯಾತ ಮೋರ್ಚಾ ಅಧ್ಯಕ್ಷರಾದ AZS Afsar ಅವರು ಮಾತನಾಡಿ, ಹಳೆಯ ದೇವಾಲಯಗಳನ್ನು ಜೀರ್ಣೋದ್ಧಾರ ಮಾಡುವುದು ಪುಣ್ಯದ ಕೆಲಸವಾಗಿದ್ದು, ನಗರಸಭಾ ಸದಸ್ಯರಾದ ಶಾಜಿಯಾ ಕಲೀಂ ಪಾಷರವರು ವಾರ್ಡ್ನ ಸಂಪೂರ್ಣ ಅಭಿವೃದ್ಧಿಯ ಜೊತೆಗೆ ಇಲ್ಲಿ ಶಿಥಿಲಗೊಂಡಿದ್ದ 600 ವರ್ಷಗಳ ಇತಿಹಾಸದ ಈ ದರ್ಗಾವನ್ನು ಕೂಡ ಸಂಪೂರ್ಣವಾಗಿ ನವೀಕರಣಗೊಳಿಸಿ ಇಂದು ಲೋಕಾರ್ಪಣೆ ಮಾಡಿ 2000ಕ್ಕೂ ಅಧಿಕ ಮಂದಿಗೆ ಅನ್ನದಾನವನ್ನು ಮಾಡುವ ಮುಖಾಂತರವಾಗಿ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿ ಉತ್ತಮ ಕೆಲಸ ಮಾಡಿದ್ದು, ಅವರು ಕೇವಲ ದರ್ಗಾ ಒಂದಕ್ಕೆ ಅಲ್ಲದೆ ವಾರ್ಡ್ನಲ್ಲಿರುವ ಆಂಜನೇಯ ಸ್ವಾಮಿ ದೇವಾಲಯ ಮತ್ತು ಚರ್ಚ್ಗಳ ಜೀರ್ಣೋದ್ಧಾರಕ್ಕೂ ಕೂಡ ಆರ್ಥಿಕ ನೆರವನ್ನು ಮಾಡಿ ಧರ್ಮಾತೀತವಾಗಿ ಧಾರ್ಮಿಕ ಆಚರಣೆಗಳು ಮತ್ತು ವಾರ್ಡ್ನ ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದು ಅವರಿಗೆ ಶುಭವಾಗಲಿ ಎಂದರು. ಇನ್ನು ಇದೇ ಸಂದರ್ಭದಲ್ಲಿ ನಗರಸಭಾ ಸದಸ್ಯರಾದ ಶಾಜಿಯಾ ಕಲೀಂ ಪಾಷರವರು ಮಾತನಾಡಿ, ದೇವಾಲಯವೆಂಬುದು ಧಾರ್ಮಿಕ ಸ್ಥಳವಾಗಿದ್ದು ಸಾರ್ವಜನಿಕರ ಸ್ಥಳವಾಗಿದೆ. ಅದನ್ನು ನಿರ್ಮಿಸುವುದು ಎಷ್ಟು ಮುಖ್ಯವೋ ಅದನ್ನು ಉಳಿಸಿಕೊಂಡು ಹೋಗುವುದು ಕೂಡ ಅಷ್ಟೇ ಮುಖ್ಯವಾಗಿದ್ದು ಅದು ಸಾರ್ವಜನಿಕರ ಜವಾಬ್ದಾರಿಯಾಗಿದೆ ಎಂದರು. ಇನ್ನು ಇದೇ ಸಂದರ್ಭದಲ್ಲಿ ವಾರ್ಡ್ನ ನಿವಾಸಿಯಾದ ಮೌಲಾರವರು ಮಾತನಾಡಿ, ನಮ್ಮ ನಗರಸಭಾ ಸದಸ್ಯರಾದ ಶಾಜಿಯಾ ಕಲೀಂ ಪಾಷರವರು ವಾರ್ಡ್ನ ಬಗ್ಗೆ ಇಟ್ಟಿರುವ ಕಾಳಜಿ ಉತ್ತಮವಾಗಿದ್ದು, ಎಲ್ಲ ವಾರ್ಡ್ಗಳಲ್ಲಿ ಕೂಡ ಇಂತಹ ನಗರಸಭಾ ಸದಸ್ಯರಿದ್ದರೆ ಸಮಸ್ಯೆ ಮುಕ್ತ ವಾರ್ಡ್ಗಳನ್ನಾಗಿ ಮಾಡುವುದರಲ್ಲಿ ಸಂಶಯವಿಲ್ಲ. ಅವರು ಮಾಡಿರುವ ಅಭಿವೃದ್ಧಿ ಕೆಲಸಗಳು ಮತ್ತು ದರ್ಗಾ ಅಭಿವೃದ್ಧಿಗೆ ನಾವು ಎಷ್ಟು ಕೃತಜ್ಞರಾದರೂ ಕೂಡ ಸಾಲದು ಎಂದಿದ್ದಾರೆ.
ಏನು ಇವತ್ತಿನ ದಿನ ವಾರ್ಡ್ ನಂಬರ್ 19 ಕಾಜಿ ಮೊಹಲ್ಲದಲ್ಲಿ ಸುಮಾರು ಒಂದು 500ರಿಂದ 600 ವರ್ಷ ಇತಿಹಾಸವುಳ್ಳ ಒಂದು ದರ್ಗಾ ಬುಡನ್ ಶಾ ಮಕಾನ್ ಅಂತೇಳಿ ಈ ದರ್ಗಾನ ಎಲ್ಲರೂ ನಮ್ಮ ಹೊಸಕೋಟೆ ನಗರ ಆಗಿರ್ಬೋದು, ಎಲ್ಲ ಕರ್ನಾಟಕದಲ್ಲೇ ಒಂದು ಹೆಸರುವಾಸಿಯಾದ ಒಂದು ದರ್ಗಾ. ಇವತ್ತು ವಿಶೇಷ ಏನಂತ ಹೇಳಿದ್ರೆ, ಟಿಪ್ಪು ಸುಲ್ತಾನ್ ಅವ್ರ ಕಾಲದಲ್ಲೂ ಕೂಡ ಜೀರ್ಣೋದ್ಧಾರ ಆಗಿತ್ತು ಅಂತೇಳಿ ನಮ್ಮ ಹಿರಿಯರು ಪೂರ್ವಿಕರು ಹೇಳ್ತಾರೆ. ನಾವು ಕೂಡ ಅವ್ರ ಮಾತನ್ನು ಕೇಳ್ತಾ ಬರ್ತಾ ಇದ್ದೀವಿ. ಜೊತೆಗೆ ಇವತ್ತು ವಿಶೇಷ ಏನಂತ ಹೇಳಿದ್ರೆ, ಒಂದು 500ರಿಂದ 600 ವರ್ಷ ಇತಿಹಾಸ ಉಳ್ಳ ಒಂದು ದರ್ಗಾ ಇದು. ತುಂಬಾ ಭಕ್ತಾದಿಗಳು ಬಂದು ಹೋಗೋ ಒಂದು ಜಾಗ ಇದು. ಆದ್ರೆ ಸ್ವಲ್ಪ ಮಟ್ಟಿಗೆ ಇಲ್ಲಿ ಏನು ಭಕ್ತಾದಿಗಳು ಬರ್ತಾರೆ ಅವ್ರಿಗೆ ಸ್ವಲ್ಪ ತೊಂದರೆ ಉಂಟಾಗ್ತಾ ಇತ್ತು. ಆದ್ರಿಂದ ಈ ವಾರ್ಡಿನ ನಗರಸಭೆ ಸದಸ್ಯರಾದ ಶಾಜಿಯಾ ಕಲೀಂ ಪಾಷರವರು ಈ ಒಂದು ದರ್ಗಾನ ಇವತ್ತು ನೀವು ನೋಡ್ಬೋದು. ಕಾಂಪೌಂಡ್ ಆಗಿರ್ಬೋದು, ನಾವು ನಿಂತಿರೋ ಗ್ರಾನೈಟ್ ಆಗಿರ್ಬೋದು, ನಮ್ಮ ಹಿಂಭಾಗದಲ್ಲಿರೋ ದರ್ಗಾಗೆ ಪೈಂಟ್ ಆಗಿರ್ಬೋದು, ಶೀಟ್ ಆಗಿರ್ಬೋದು, ತುಂಬ ಅಚ್ಚುಕಟ್ಟಾಗಿ, ಹೆಚ್ಚಾಗಿ ಹೇಳ್ಬೇಕಂದ್ರೆ ಸುಮಾರು ಒಂದು 30 ದಿನದಿಂದ ರಾತ್ರಿ ಹಗಲು ಅನ್ನೋದಿಲ್ಲ, ಒಂದು ಟೈಮ್ ಟಾರ್ಗೆಟ್ ಇಟ್ಕೊಂಡವರು ಇದೇ ದಿನ ಒಂದು ಜೀರ್ಣೋದ್ಧಾರ ಒಂದು ಮಾಡಬೇಕು ಅಂತೇಳಿ ಅವರು ಇವತ್ತು ಅವರೆಲ್ಲ ಸಂಘಟಿಗರು, ಎಲ್ಲ ಅವರ ಸ್ನೇಹಿತರು ಸೇರಿ ಇವತ್ತು ನೋಡ್ಬೋದು, ಇಷ್ಟು ಅಂದವಾಗಿ ನಮ್ಮ ಹಿಂದೆ ಕಾಣ್ತಾ ಇದೆ. ಆದ್ರಿಂದ ನಾನು ಕೂಡ ಇವತ್ತು ಇಷ್ಟ ಹೇಳಕ್ ಇಚ್ಛೆ ಪಡ್ತೀನಿ. ಭಕ್ತಾದಿಗಳಿಗೆ ನೀರಾಗಿರ್ಬೋದು, ಬೇರೆ ಯಾವುದೇ ಒಂದು ವ್ಯವಸ್ಥೆ ಆಗಿರ್ಬೋದು ಇಲ್ಲಿ ಕಾಣಕ್ ಬರ್ತಾ ಇದ್ದಿಲ್ಲ. ಅದನ್ನ ಗಮನದಲ್ಲಿಟ್ಟು ನಮ್ಮ ನಗರಸಭೆ ಸದಸ್ಯರಾದ ಕಲೀಂ ಪಾಷಾರವರು ಇವತ್ತು ಇದನ್ನ ಇಷ್ಟು ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಅವ್ರಿಗೆ ನಮ್ಮ ಎಲ್ಲ ನಗರದ ಎಲ್ಲ ವಾಸಿಗಳಿಂದ ಅವ್ರಿಗೆ ನಾನು ಈ ಸಂದರ್ಭದಲ್ಲಿ ಧನ್ಯವಾದ ತಿಳಿಸ್ತೇನೆ. ಪೂಜೆ ಮಾಡೋದಲ್ದಿರ ಸುಮಾರು 1,000ರಿಂದ 1,500 ಜನಕ್ಕೆ ಪ್ರಸಾದ ವಿನಿಯೋಗನೂ ಮಾಡಿದ್ದಾರೆ ಇವತ್ತು. ಅವರ ತಮ್ಮಾದ ಶಕೀಲ್ ಪಾಷಾರವರು, ಕಲೀಂ ಪಾಷಾರವರು, ಎಲ್ಲ ಅವರು ಎಲ್ಲ ಈ ವಾರ್ಡಿನ ಎಲ್ಲ ಅವರ ಸ್ನೇಹಿತರು ಸೇರಿ ಇವತ್ತು ಇಷ್ಟು ಚೆನ್ನಾಗಿ ಮಾಡಿದ್ದಾರೆ. ಆ ದೇವರು ಬರೋ ದಿನಗಳಲ್ಲಿ ಅವ್ರಿಗೆ ಇನ್ನೂ ಹೆಚ್ಚಿನ ಶಕ್ತಿ ಕೊಡ್ಲಿ, ಅವ್ರಿಗೆ ಆಯುಷು ಆರೋಗ್ಯ ಕೊಡ್ಲಿ. ಇನ್ನೂ ಇದೇ ತರ ನಮ್ಮ ಹೊಸಕೋಟೆಯಲ್ಲಿರೋ ದರ್ಗಾ ಆಗಿರ್ಬೋದು, ಮಸೀದಿ ಆಗಿರ್ಬೋದು, ಚರ್ಚ್ ಆಗಿರ್ಬೋದು, ದೇವಸ್ಥಾನ ಆಗಿರ್ಬೋದು, ಅವರು ಯಾಕಂದ್ರೆ ಇವತ್ತು ಜನಪ್ರತಿನಿಧಿ, ಅವ್ರ ಕೈಲಿ ಆದಷ್ಟು ಅವರು ವರ್ಧಾಪುರದಲ್ಲೂ ದೇವಸ್ಥಾನ ಇದೆ, ಆಂಜನೇಯ ದೇವಸ್ಥಾನ, ಆ ದೇವಸ್ಥಾನಕ್ಕೂ ಅವ್ರ ಕೈಲಾದವರು ಒಂದು ಸಹಾಯವನ್ನು ಕೆಲಸ ಮಾಡ್ತಾ ಬಂದಿದ್ದಾರೆ. ಇದೇ ರೀತಿ ಅವರು ಮುಂದಿನ ದಿನದಲ್ಲಿ ಇನ್ನೂ ಹೆಚ್ಚಾಗಿ ಕೆಲಸ ಮಾಡೋಕೆ ಆ ದೇವರು ಅವ್ರಿಗೆ ಶಕ್ತಿ ಕೊಡ್ಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಕೇಳ್ಕೊಂತೀನಿ.
ನಮಸ್ಕಾರ ಎಲ್ಲರಿಗೂ. ವಾರ್ಡ್ ನಂಬರ್ 19 ಶಾಜಿಯಾ ಕಲೀಂ ಪಾಷಾ ಅವರು. ನಾವು ಬರೋದು ಏನಂದರೆ, ನಾನು ಬಂದು ನೋಡಿದೆ, ಆಮೇಲೆ ಇಲ್ಲಿ ಸ್ವಲ್ಪ ವಾತಾವರಣ ಚೆನ್ನಾಗಿದ್ದಿಲ್ಲ. ಆಮೇಲೆ ಆ ದೇವರು ಆ ಶಕ್ತಿ ನಮ್ಗೆ ಕೊಟ್ಟು ಸ್ವಲ್ಪ ಎಲ್ಲ ಚೆನ್ನಾಗಿರಲಿ, ಎಲ್ಲ ಇದು ಬರಲಿ ಅಂಥೇಳಿ ಸೌಲಭ್ಯನೂ ಎಲ್ಲ ಇದ್ದು ಎಲ್ಲ ಮಾಡಿ. ನಾನು ಒಂದು ಹೇಳ್ತೀನಿ, ಏನು ಬರೋರು ಯಾರನ್ನ ಬರಲಿ, ಏನಂದರೆ ಸ್ವಲ್ಪ ನೀಟ್ನೆಸ್ ಮೇಂಟೈನ್ ಮಾಡೋದಂತ ನಾವು ಎಲ್ಗೋ ಎಲ್ಲ ಅನುಕೂಲ ಮಾಡಿಕೊಡಿ ಅಂತ ಹೇಳ್ಕೊತೀರಿ. ಯಾಕಂದ್ರೆ ನಾವೇನೋ ಮನೆ ಕಟ್ಬಿಡ್ತೀರ, ಮನೆ ನಡ್ಸ್ಕೊಂಡು ಹೋಗೋರು ಒಳ್ಳೆಯವ್ರು ಬೇಕು ಅದು ಅಂತ ಹೇಳಿ ನಾನು ಒಂದೆರಡು ಮಾತು ಮುಗಿಸ್ತೀನಿ ಅಂತ ಕೇಳ್ಕೊತೀನಿ.
ನಮ್ಮ ಕಡೆಯಿಂದ ನಗರಸಭೆ ಸದಸ್ಯರಿಗೆ ಒಂದು
ನಮಸ್ಕಾರ. ನಮ್ಮ ವಾರ್ಡು 19 ವಾರ್ಡು. ನಮ್ಮ ಕೌನ್ಸಿಲರು ನಮ್ಮ ಏರಿಯಾದಲ್ಲಿ ನಮ್ಮ ಕೌನ್ಸಿಲರು, ನಮ್ಮ ಏರಿಯಾದಲ್ಲಿ ಕಲೀಂ ಪಾಷಾ ಕೌನ್ಸಿಲರು.
ಕಲೀಂ ಪಾಷಾ.
ಈ ಥರ ಒಂದೊಂದು ಏರಿಯಾಗೆ ಇಂಥ ಇಂಥ ಕೌನ್ಸಿಲರ್ ಇದ್ರೆ, ಇಷ್ಟು ಪ್ರೀತಿ ಮಾಡೋರು, ಇಷ್ಟು ಪ್ರೀತಿ ಮಾಡೋರು, ಇಷ್ಟು ಮೇಂಟೈನ್ ಮಾಡೋರು ಸಿಕ್ಬಿಟ್ರೆ ಎಲ್ಲ ಪುಣ್ಯ ಮಾಡ್ತಾರೆ. ಈ ನಮ್ಮ ಕಾಜಿ ಉಮ್ರಿ ದರ್ಗಾದಲ್ಲಿ ನಾವು ಚಿಕ್ಕ ವಯಸ್ಸಿಂದ ನಾವು ಇಲ್ಲಿ ಇದ್ದೀವಿ. ಚಿಕ್ಕ ವಯಸ್ಸಿನ ಇದು ಯಾರು ಇಷ್ಟು ಬೆಳಕು ಯಾರು ತಗೊಂಡ್ ಬಂದಿಲ್ಲ, ಇಷ್ಟು ಬೆಳಕು ಯಾರು ತಗೊಂಡ್ ಬಂದಿಲ್ಲ. ಏನು ನಮ್ದು ಅಂತ ನಮ್ಮ ಹುಡುಗರಾಗ್ಲಿ, ನಮ್ಮ ಕಾಜಿ ಉಮ್ರಿ ಎಲ್ಲರಾಗ್ಲಿ, ಎಲ್ಲರೂ ಸೇರಿ ಹಗಲು ರಾತ್ರಿ ಹಗಲು ರಾತ್ರಿ ಕೆಲಸ ಮಾಡಿ ಚೆನ್ನಾಗಿ ಬೆಳಕು ತಗೊಂಡ್ ಬಂದ್ರು. ಅವ್ರಿಗೆ ಎಷ್ಟು ನಾವು ಇದು ಮಾಡಿ ಧನ್ಯವಾದ ಹೇಳಿದ್ರೂ ನಾವು ಕಮ್ಮಿನೇ.
ಧನ್ಯವಾದ ಹೇಳಿದ್ರು ಕಡಿಮೆನೆ.
ತುಂಬ ನಮ್ಮ ದರ್ಗಾಗೆ.
ನಮ್ಮ ಕಡೆಯಿಂದ ಎಲ್ಲರಿಂದ ಕಲೀಮಣ್ಣವರಿಗೆ ಧನ್ಯವಾದ.